Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ನಾನು ನಮ್ಮ ಗಾರ್ಡನ್ನಲ್ಲಿ ಇರುವ ಕನಕಾಂಬರ ಗಿಡಗಳ ಬಗ್ಗೆ ತಿಳಿಸುತ್ತೇನೆ. ಕನಕಾಂಬರ ಸೀಸನ್ ಅಲ್ಲದೆ ಇದ್ದರೂ ಕನಕಾಂಬರ ಗಿಡದ ತುಂಬ ಎಷ್ಟು ಚೆನ್ನಾಗಿ ಹೂ ಬಿಡಲು ನಾವು ಕೊಡುವ ಲಿಕ್ವಿಡ್ಗಳಾಗಿವೆ. ಕನಕಾಂಬರ ಗಿಡಗಳಲ್ಲಿ ಹೂ ಚೆನ್ನಾಗಿ ಬಿಟ್ಟಿದೆ. ನಾವು ಮನೆಯಲ್ಲಿ ಬೇಡ ಎಂದು ಅಥವಾ ಬಿಸಾಡುವ ಹಳೆ ಮಾತ್ರೆಗಳಿಂದ ಕೂಡ ಗಿಡಗಳಿಗೆ ಉಪಯೋಗವಿದೆ. ವೇಸ್ಟ್ ಎಂದು ಎಸೆಯುವ ಮಾತ್ರೆಗಳನ್ನು 1 ಲೀಟರ್ ನೀರಿನಲ್ಲಿ ನೆನೆಸಿ ಅದರ 10 ಪಟ್ಟು ನೀರು ಸೇರಿಸಿ ಗಿಡಗಳಿಗೆ ಕೊಡುವುದರಿಂದ ಗಿಡದ ತುಂಬ ಹೂ ಚೆನ್ನಾಗಿ ಬಿಡಲು ಸಹಾಯ ಮಾಡುತ್ತವೆ. ನಮ್ಮ ಗಾರ್ಡನ್ನಲ್ಲಿ ಇರುವ ಗಿಡಗಳು ಚಿಕ್ಕ ಸಸಿಗಳಿಂದ ದೊಡ್ಡ ಸಸಿಯವರೆಗೂ ಹೂ ಬಿಡುತ್ತಲೇ ಇವೆ. ಯಾವ ಸೀಸನ್ನಲ್ಲೂ ಹೂ ಬಿಡದೇ ಇಲ್ಲ. ಪ್ರತಿ ಸೀಸನ್ನಲ್ಲೂ ತುಂಬ ಚೆನ್ನಾಗಿ ಹೂ ಬಿಡುತ್ತವೆ. ನಮ್ಮ ಶಾರ್ಟ್ ವಿಡಿಯೋದಲ್ಲೂ ಸಹ ನನ್ನ ವಿಡಿಯೋ ನೋಡಿರುವವರಿಗೆ ಗೊತ್ತಿರುತ್ತದೆ. ಅಕ್ಕಪಕ್ಕದವರು ಸಹ ಕೇಳುತ್ತಾರೆ, ಕನಕಾಂಬರ ಹೂವು ಎಷ್ಟು ಚೆನ್ನಾಗಿ ಬಿಡುತ್ತವೆ ಎನ್ನುತ್ತಾರೆ. ದೊಡ್ಡ ಗಿಡಗಳ ತುಂಬ ಚೆನ್ನಾಗಿ ಚಿಗುರು ಬಂದು ಹೂ ಬಿಡಲು ಹೂ ಬಿಟ್ಟಿರುವ ತೆನೆಗಳನ್ನು ಕಿತ್ತು ಹಾಕಿದರೆ ಅಲ್ಲಿ ಮತ್ತೆ ಚಿಗುರಾಗಿ ಹೂ ಬಿಡಲು ಪ್ರಾರಂಭಿಸುತ್ತವೆ. ಹೂ ಬಿಟ್ಟು ಆಗಿರುವ ತೆನೆಗಳನ್ನು ಗಿಡದಲ್ಲಿ ಹಾಗೆ ಬಿಡಬಾರದು, ಕಿತ್ತು ಹಾಕುತ್ತಿರಬೇಕು. ಆಗ ಹೊಸ ಹೂ ಗಿಡದ ತುಂಬ ಬಿಡುತ್ತವೆ. ಗಿಡಗಳು ದೊಡ್ಡದಾಗಿವೆ ಎಂದರೆ ಚೆನ್ನಾಗಿ ಬೆಳವಣಿಗೆ ಹೊಂದಿದೆ ಎಂದರ್ಥ. ಹೆಚ್ಚು ಹೂ ಬಿಡಲು ಸಿದ್ಧವಾಗಿದೆ ಎಂದರ್ಥ. ನಮ್ಮ ಗಾರ್ಡನ್ನಲ್ಲಿ ಪ್ರತಿದಿನ ಕಾಕಡ ಗಿಡದಲ್ಲಾಗಲಿ ಕನಕಾಂಬರ ಗಿಡದಲ್ಲಾಗಲಿ ಹೂ ಇದೆ ಇರುತ್ತದೆ. ಎಷ್ಟೇ ಮಳೆ ಬಂದರೂ ಒಂದು ಗಿಡನೂ ಸಹ ಹಾಳಾಗಿಲ್ಲ. ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಅದರಿಂದ ಕೆಲವು ಸಸಿಗಳು ಸಹ ಬಂದಿವೆ. ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರೋ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಪಡಿಸ್ಕೊತೀನಿ. ಇದು ಇವತ್ತಿನ ಮಾಹಿತಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.